ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬೆಳಕೂಡ ಗ್ರಾಮದ ಹೊರವಲಯದ ದೋಣವಾಡ ಚಿಕ್ಕೋಡಿ ಮುಖ್ಯ ರಸ್ತೆ ಬಳಿ ಗಣೇಶ್ ನಗರ ಎಂದು ನಾಮಕರಣ ಮಾಡಲಾಯಿತು. ಅರಬಾವಿ, ಮಠಪತಿ, ಕೋಟಗಿ, ಪರಾಳೆ ಸೇರಿದಂತೆ ಅನೇಕ ಕುಟುಂಬಗಳು ಇಲ್ಲಿ ವಾಸ ಮಾಡುತ್ತಿದ್ದು, ಯಾವುದೇ ನಾಮಫಲಕಗಳಿಲ್ಲದೆ ಎಲ್ಲರಿಗೂ ತೊಂದರೆಯುಂಟಾಗುತ್ತಿತ್ತು. ಗ್ರಾಮದ ಹೊರವಲಯವಾಗಿದ್ದರಿಂದ ವಿದ್ಯಾರ್ಥಿಗಳಿಗೆ ಹಾಗೂ ವೃದ್ಧರಿಗೆ ಬಹಳ ಅನಾನುಕೂಲವಾಗುತ್ತಿತ್ತು. ಹೀಗಾಗಿ ಗಣೇಶ್ ನಗರದ ಯುವಕರು ಹಾಗೂ ಹಿರಿಯರು ಗಣೇಶ್ ಚತುರ್ಥಿ ಹಿನ್ನೆಲೆ ಗಣೇಶ್ ನಗರ ಎಂದು ನಾಮಕರಣ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಬಸವರಾಜ್ ಕುಂಬಾರ್ ನಾಮಫಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಚಂದ್ರಶೇಖರ್ ಅರಬಾವಿ, ನಟರಾಜ್ ಹಿರೇಮಠ್, ದೇವರಾಜ್ ಪಾಶ್ಚಾಪುರೆ, ಮಲ್ಲಪ್ಪ ಅರಬಾವಿ, ಕುಮಾರ್ ಕರ್ಣಿಂಗ್, ಸಂಭಾಜಿ ಚೌಹಾಣ್, ಮಲ್ಲಯ್ಯ ಮಠಪತಿ ಹಾಗೂ ಗಣೇಶ್ ನಗರದ ಸಮಸ್ತ ಕುಟುಂಬಸ್ಥರು ಪಾಲ್ಗೊಂಡಿದ್ದರು.
ಸಾಕ್ಷಾದಾತ್ಮಾಸಿ ನಿತ್ಯಂ ರಥಂ ವಚಮಿ ಸತ್ಯಂ ವಚಮಿ ಅವತೋ ಮಾಂ ತಾರಮವಸ್ಥಾತಾರಂ ಅವಸ್ಥಾತಾರಂ ಅವಧಾತಾರಂ ಅವಾನುಚಃ ಮಮ ಶಿಷ್ಯಮೋ ಪಶ್ಯಾತಾತ ಪ್ರಸ್ಥಾತ ಉತ್ತರಾತಾತ ದಕ್ಷಿಣಾತಾತ್ ಸರ್ವತೋ ಪಾಹಿ ಪಾಹಿ ಸಮಂತಾತಮೋ ಆಗಮಯೋಸ್तं ಚಿನ್ಮಯತ್ವಮಾನಂದಮಯೋಸ್तं ಬ್ರಹ್ಮಯಾತಂ ಸಚ್ಚಿದಾನಂದದಿತ್ಯೋಸ್तं ಪ್ರದಕ್ಷಂ ಬ್ರಹ್ಮಾಸ್तं ಜ್ಞಾನಮಯ ಸತ್ಯಾಮಯ ಸರ್ವಂ ಜಗದೀದಂ ತದೋಧ್ಯಾಯತೆ ಸರ್ವಂ ಜಗದ್.
ಈಗೆಲ್ಲರ ಈ ಒಂದು ಸೀಮಿ ತೋಟದ ಮಧ್ಯದಲ್ಲಿರ್ತಕ್ಕಂಥ ಬಸ್ ವಿನಂತಿ ಮೇರೆಗೆ ನಿಲ್ಲಿಸ್ತಕ್ಕಂಥ ಇವತ್ತು ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಗಣೇಶ ನಿಮಿತ್ತವಾಗಿ ಗಣೇಶ್ ನಗರ ಅಂತಕ್ಕಂಥದ ನಾಮಕರಣ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈಗಿನ ಪಂಚಾಯತಿಯ ಸದಸ್ಯರು, ಯಾವತ್ತೂ ಮಹಾದಾನಿಗಳಾಗಿರ್ತಕ್ಕಂಥ ಬಸವಾನಿ ಕುಂಬಾರ್ ಸರ್ ಅವರೇ, ನಟರಾಜ್ ಹಿರೇಮಠ ಸರ್ ಅವರೇ, ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ದೇವರಾಜ್ ಪಾಶಾಪುರಿ ಅವರೇ, ಮಲ್ಲಪ್ಪ ಅರ್ಬನ್ ಅವರೇ ಮತ್ತು ಗುರುಗಳಾಗಿರ್ತಕ್ಕಂಥ ಮಲ್ಲಯ್ಯ ಸ್ವಾಮಿಗಳವರೇ.
ಸಾಕ್ಷಾದಾತ್ಮಾಸಿ ನಿತ್ಯಂ ರಥಂ ವಚಮಿ ಸತ್ಯಂ ವಚಮಿ ಅವತೋ ಮಾಂ ತಾರಮವಸ್ಥಾತಾರಂ ಅವಸ್ಥಾತಾರಂ ಅವಧಾತಾರಂ ಅವಾನುಚಃ ಮಮ ಶಿಷ್ಯಮೋ ಪಶ್ಯಾತಾತ ಪ್ರಸ್ಥಾತ ಉತ್ತರಾತಾತ ದಕ್ಷಿಣಾತಾತ್ ಸರ್ವತೋ ಪಾಹಿ ಪಾಹಿ ಸಮಂತಾತಮೋ ಆಗಮಯೋಸ್तं ಚಿನ್ಮಯತ್ವಮಾನಂದಮಯೋಸ್तं ಬ್ರಹ್ಮಯಾತಂ ಸಚ್ಚಿದಾನಂದದಿತ್ಯೋಸ್तं ಪ್ರದಕ್ಷಂ ಬ್ರಹ್ಮಾಸ್तं ಜ್ಞಾನಮಯ ಸತ್ಯಾಮಯ ಸರ್ವಂ ಜಗದೀದಂ ತದೋಧ್ಯಾಯತೆ ಸರ್ವಂ ಜಗದ್.